ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಾಡ ಕಟ್ಟಿದ ದೊರೆ ಅಂತಲೇ ಖ್ಯಾತಿ ಪಡೆದಂಥವರು. Mysuru ಸಂಸ್ಥಾನದ ಸರ್ವತೋಮುಖ ಅಭಿವೃದ್ಧಿಗೆ ಅವರ ಕೊಡುಗೆ ಅಪಾರ. ಆದ್ರೀಗ ಸಿಎಂ ಸಿದ್ದರಾಮಯ್ಯ ಒಡೆಯರ್ಗಿಂತ ಹೆಚ್ಚು ಕೊಡುಗೆ ಕೊಟ್ಟಿದ್ದಾರೆ ಅಂತ ಸಿಎಂ ಪುತ್ರ ಹೇಳಿರೋದು ವಿವಾದಕ್ಕೆ ಕಾರಣವಾಗಿದೆ.
ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು Mysuru ಇಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಟ್ಟಿದೆ.
ಇದೇ ಮಾತು, ಇದೊಂದೇ ಮಾತು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದೆ. ಸಿಎಂ ಸಿದ್ದರಾಮಯ್ಯ ಪುತ್ರ ಎಂಎಲ್ಸಿ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
Yathindra Siddaramaiah ಬಾಯಿಂದ ಬಂದ ಮಾತು ಜ್ವಾಲಾಮುಖಿಯಂತೆ ಸ್ಫೋಟಿಸಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಸಿದ್ದರಾಮಯ್ಯ ಕೊಡುಗೆ ಹೆಚ್ಚು. ಸಿಎಂ ಸಿದ್ದರಾಮಯ್ಯಗೆ ಪುತ್ರ ಯತೀಂದ್ರ ಬಹುಪರಾಕ್. ಹೌದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಸಿಎಂ ಸಿದ್ದರಾಮಯ್ಯ Mysuru ಇನ ಅಭಿವೃದ್ಧಿಗೆ ಹೆಚ್ಚು ಕೊಡುಗೆ ಕೊಟ್ಟಿದ್ದಾರೆ ಅಂತ ಸಿಎಂ ಪುತ್ರ Yathindra Siddaramaiah ಹೇಳಿದ್ದಾರೆ. Mysuru ಇನಲ್ಲಿ ಮಾತನಾಡಿದ ಎಂಎಲ್ಸಿ ಯತೀಂದ್ರ, ಬಿಜೆಪಿಯವರು ಸುಖ ಸುಮ್ಮನೆ ಆರೋಪ ಮಾಡ್ತಿದ್ದಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತಲೂ ಸಿದ್ದರಾಮಯ್ಯ ಕೊಡುಗೆ ಅಪಾರ ಎಂದಿದ್ದಾರೆ.
ಇವತ್ತು Mysuru ಇಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ಟಂಥ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು Mysuru ಇಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಟ್ಟಿದೆ.
ಇನ್ನೊಂದು ಜೋಕ್ ಹೇಳಿ ಪ್ಲೀಸ್ ಅಂತ ಬಿಜೆಪಿ ಲೇವಡಿ. ಯತೀಂದ್ರ ಈ ಮಾತು ಹೇಳಿದ್ದೇ ತಡ ರಾಜ್ಯ ಬಿಜೆಪಿ ಕೆಂಡಾಕಾರಿದೆ. ಹಲೋ ಅಪ್ಪ ಫೇಮ್ ಡಾಕ್ಟರ್ Yathindra Siddaramaiah ಅವರೇ, ಎಲ್ಲಿ ಇನ್ನೊಂದ್ ಜೋಕ್ ಹೇಳಿ ಪ್ಲೀಸ್ ಅಂತ ಬಿಜೆಪಿ ಲೇವಡಿ ಮಾಡಿದೆ. ಒಡೆಯರ್ರನ್ನ ಸಿದ್ದರಾಮಯ್ಯಗೆ ಹೋಲಿಸಿದ್ದು ಅಪಹಾಸ್ಯ. ಯತೀಂದ್ರ ಹೇಳಿಕೆಗೆ ವಿಪಕ್ಷ ನಾಯಕ ಅಶೋಕ್ ವಾಗ್ದಾಳಿ. ಸಿದ್ದರಾಮಯ್ಯ ಅಭಿವೃದ್ಧಿ ಕೆಲಸವನ್ನ ಒಡೆಯರ್ಗೆ ಹೋಲಿಸಿದ್ದಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. TV9 ಜೊತೆ ಮಾತನಾಡಿದ ಅವರು, ಒಡೆಯರ್ರನ್ನ ಸಿದ್ದರಾಮಯ್ಯಗೆ ಹೋಲಿಕೆ ಮಾಡಿದ್ದು ಅಪಹಾಸ್ಯ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಲ್ಲಿ, ಸಿದ್ದರಾಮಯ್ಯನವರೆಲ್ಲಿ? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕುಡಿಯೋ ನೀರು, ಕಬ್ಬಿಣದ ಕಾರ್ಖಾನೆ, ಸೋ ಫ್ಯಾಕ್ಟರಿ ನೀಡಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯನವರು ಬೆಂಕಿ ಹಚ್ಚೋ ಕೆಲಸ ಮಾಡಿದ್ದಾರೆಂದು ಕಿಡಿಕಾರಿದ್ರು.
ನಾಲ್ವಡಿ ಕೃಷ್ಣರಾಜ ಒಡೆಯರಲ್ಲಿ, ಸಿದ್ದರಾಮಯ್ಯನವರಲ್ಲಿ ಅಧಿಕಾರಕ್ಕೋಸ್ಕರ ಒಂದು ಪಾರ್ಟಿಯಿಂದ ಒಂದು ಪಾರ್ಟಿಗೆ ಜಂಪ್ ಹೊಡ್ಕೊಂಡು, ದೇವೇಗೌಡರ ಹತ್ರ ಇದ್ದಾಗ ಅಲ್ಲಿ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ ಬಂದ ಮೇಲೆ ಮುಖ್ಯಮಂತ್ರಿ, ಮತ್ತು ಅಧಿಕಾರ ಉಳಿಬೇಕು ಅಂತೇಳಿ ಈಗ ಇವತ್ತು KRS ಕಟ್ಟಿದ್ರು. ಈ ಸೋ ಫ್ಯಾಕ್ಟ್ರಿ ಇರ್ಬೋದು, ಕಬ್ಬಿನ ಫ್ಯಾಕ್ಟ್ರಿ ಇರ್ಬೋದು, ಎಲೆಕ್ಟ್ರಿಸಿಟಿ ತಂದವರು, ವಿಶ್ವವಿದ್ಯಾನಿಲಯಗಳು. ಸಿದ್ದರಾಮಯ್ಯನಿಗೆ ಹೋಲಿಕೆ ಮಾಡೋದಲ್ಲ, ಇದೊಂದು ಹಾಸ್ಯಾಸ್ಪದ.
ಕಾಂಗ್ರೆಸ್ ಸಿಎಂ ಬದಲಾವಣೆ ಚರ್ಚೆ ಮಧ್ಯೆ ಯತೀಂದ್ರ ಆಡಿದ ಮಾತು ಬಿಜೆಪಿಗೆ ಅಸ್ತ್ರವಾದ್ರೆ ಕಾಂಗ್ರೆಸ್ಗೆ ಇರಿಸು ಮುರಿಸು ತಂದಿರೋದಂತೂ ಸತ್ಯ. Mysuru ಇನಿಂದ ರಾಮ್ ಜೊತೆ ಈರಣ್ಣ ಬಸವ, TV9 Bengaluru.